ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿದ್ದಂಥ ಇಂಪಾರ್ಟೆಂಟ್ ಶೇರುಗಳ ಬಗ್ಗೆ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಬಗ್ಗೆ ಈ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಇಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ಈ ವಿಡಿಯೋನ ಒಂದ್ಸಲ ನೋಡಿ, ಇವತ್ತಿನ ಮಾರ್ಕೆಟ್ನ ಒಳ್ಳೆ ಪರ್ಫಾರ್ಮೆನ್ಸ್ಗೆ ಕಾರಣಗಳು ನಿಮಗೆ ಗೊತ್ತಾಗುತ್ತೆ. ಹಾಗೆ ನಮ್ಮ ಇನ್ನೊಂದು ಹೊಸ ಚಾನಲ್ನ ಕ್ರಿಯೇಷನ್ ಕೂಡ ಈಗಾಗಲೇ ಆಗಿದೆ. ಇದರ ಲಿಂಕ್ ಅನ್ನು ನಾನು ಈ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ಪಿನ್ ಮಾಡಿರ್ತೇನೆ. ಇಂಟ್ರೆಸ್ಟ್ ಇರೋರು ಈ ಹೊಸ ಚಾನಲ್ ಅನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಬಹುದು. ಅದರಲ್ಲೂ ಕೂಡ ಎಲ್ರಿಗೂ ಉಪಯೋಗಕ್ಕೆ ಬರುವಂತ ವಿಚಾರವನ್ನು ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ ಪ್ರತಿ ವೀಕೆಂಡ್ ಅಲ್ಲಿ. ಇದನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಬಹುದು ಇಂಟ್ರೆಸ್ಟ್ ಇರೋರು. ಹಾಗೆ ಈ ವಿಡಿಯೋದಲ್ಲಿ ನಾವು ಮುಂದುವರಿಯೋದಾದ್ರೆ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹೇಳಿದ್ರೆ ಮೊದಲನೇ ಸ್ಟಾಕ್ ಎನ್ ಬಿ ಸಿ ಸಿ ಇವತ್ತು ಸುದ್ದಿಯಲ್ಲಿತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ನಾನು ಇದರ ಬಗ್ಗೆ ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ಕಂಪನಿಗೆ ಸಾವಿರದ ಆರುನೂರು ಕೋಟಿ ಆರ್ಡರ್ ಸಿಕ್ಕಿರೋ ಬಗ್ಗೆ. ಆರ್ಡರ್ ಕೊಟ್ಟಿರೋದು ಎಂ ಟಿ ಎನ್ ಎಲ್ ಅಂತ. ಸೊ ಎಂ ಟಿ ಎನ್ L ಹಾಗೂ ಎನ್ ಬಿ ಸಿ ಸಿ ಎರಡು ಕೂಡ ಸುದ್ದಿಯಲ್ಲಿದ್ದು. ಎನ್ ಬಿ ಸಿ ಸಿ ಅಲ್ಲಂತೂ ಎರಡೂವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಹಾಗೆ ಎಂ ಟಿ ಎನ್ ಎಲ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಫೈವ್ ಪರ್ಸೆಂಟ್ ಸರ್ಕ್ಯೂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಖಂಡಿತ ಈ ಸ್ಟಾಕ್ ಅಲ್ಲಿ ಸರ್ಕ್ಯೂಟ್ ಅನ್ನ ನೋಡಿ ತಗಲಾಕೊಳಕ್ ಹೋಗ್ಬೇಡಿ. ಖಂಡಿತ ಈ ಕಂಪನಿಯಲ್ಲಿ ಸಾಕಷ್ಟು ಸಮಸ್ಯೆಗಳಿದ್ದಾವೆ. ಹಾಗಾಗಿನೇ ಈ ಕಂಪನಿಯ ಪರ್ಫಾರ್ಮೆನ್ಸ್ ಈ ರೀತಿ ಇರೋದು. ಸೊ ಅರವತ್ತೊಂಬತ್ತು ಪರ್ಸೆಂಟ್ ಅಥವಾ ಎಪ್ಪತ್ತು ಪರ್ಸೆಂಟ್ ಡೌನ್ ಅಲ್ಲಿ ಈಗಲೂ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇರೋದು. ಹಾಗೆ in case six months performance ಅನ್ನು ನೋಡಿದ್ರೆ ನೋಡಬಹುದು, ಒಂದು ಭರ್ಜರಿ ರ್ಯಾಲಿ ಕೂಡ ಬಂತು. ಆನಂತರ ಅಷ್ಟೇ ಒಳ್ಳೆ ಕರೆಕ್ಷನ್ ಕೂಡ ಬಂದಿದೆ. ಈಗಲೂ ಕೂಡ more than forty percent down ಅಲ್ಲಿ ಸ್ಟಾಕ್ ಟ್ರೇಡ್ ಆಗ್ತಾ ಇದೆ. ಹಾಗಾಗಿ ಕೇರ್ಫುಲ್ ಆಗಿರಿ. ಯಾವುದೇ ಕಾರಣಕ್ಕೂ ಈ ರ್ಯಾಲಿಯನ್ನ ನೋಡಿ ಬೈ ಮಾಡಕ್ ಹೋಗ್ಬೇಡಿ. ಈಗಾಗಲೇ ತುಂಬಾ ಜನ ಈ ಹೈಯರ್ ಲೆವೆಲ್ ಗಳಲ್ಲಿ ಬೈ ಮಾಡಿರೋರು ಇದ್ದೀರಿ. ಕಮೆಂಟ್ ಸೆಕ್ಷನ್ ಅಲ್ಲಿ ಗೊತ್ತಾಗುತ್ತೆ. ನಾನು ಆಗ್ಲೂ ಕೂಡ ಎಚ್ಚರಿಕೆಯನ್ನ ನೀಡಿದ್ದೆ, ಈಗಲೂ ಕೂಡ ಅದೇ ರೀತಿಯ ಎಚ್ಚರಿಕೆಯನ್ನ ನೀಡ್ತಾ ಇದ್ದೀನಿ. ಕಂಪನಿಯ ಬಿಸ್ನೆಸ್ ಅನ್ನ ಸ್ಟಡಿ ಮಾಡಿ, ಅಲ್ಲಿ ಏನಾದ್ರೂ ನಿಮ್ಗೆ ಪಾಸಿಟಿವ್ಸ್ ಇದೆ ಅನ್ಸಿದ್ರೆ ಕಂಟಿನ್ಯೂ ಮಾಡಿ, ಇಲ್ಲ ಅಂದ್ರೆ ಸ್ಟ್ರೈಟ್ ಅವೇ ಇಂತಹ ಸ್ಟಾಕ್ ಗಳನ್ನ ಇಗ್ನೋರ್ ಮಾಡಬೇಕಾಗುತ್ತೆ. ರ್ಯಾಲಿಯನ್ನ ನೋಡಿ ಬೈ ಮಾಡಿದ್ರೆ ಖಂಡಿತ ತಗಲಾಕೊಳ್ಳುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕಂದ್ರೆ ಕಂಪನಿಯ ಬಿಸ್ನೆಸ್ ಚೆನ್ನಾಗಿ ನಡೆದ್ರೆ ಖಂಡಿತ ಇವತ್ತಲ್ಲ ನಾಳೆ ಸ್ಟಾಕ್ ಕಮ್ ಬ್ಯಾಕ್ ಅನ್ನ ಮಾಡುತ್ತೆ. ಬಿಸ್ನೆಸ್ ನಡೀತಿಲ್ಲ ಪ್ರಾಪರ್ ಆಗಿ, ಒಳ್ಳೆ ಲಾಭವನ್ನ ಮಾಡ್ತಿಲ್ಲ ಕಂಪನಿ ಅಂತಂದ್ರೆ ಖಂಡಿತ ಅಂತ ಕಂಪನಿಗಳು ಒಳ್ಳೆ ಲಾಭವನ್ನ ಕೊಡುವಂತ ಚಾನ್ಸಸ್ ತೀರಾ ಕಡಿಮೆ ಆಗಿರುತ್ತೆ. ಹಾಗಾಗಿ ಆ ತರದ ಪರಿಸ್ಥಿತಿ ಇರುವಂತಹ ಸ್ಟಾಕ್ ಗಳನ್ನ ಇಗ್ನೋರ್ ಮಾಡೋದೇ ಬೆಟರ್ ಆಗುತ್ತೆ. ಆ ಕೆಟಗರಿಯಲ್ಲಿ ಬರುವಂತಹ ಸ್ಟಾಕ್ ಗಳಲ್ಲಿ ಎಂ ಟಿ ಎನ್ ಎಲ್ ಕೂಡ ಒಂದಾಗಿರುತ್ತೆ. ನಾನಂತೂ ಅವಾಯ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ ಆ ಸ್ಟಾಕ್ ಅಲ್ಲಿ ಎಷ್ಟೇ ರ್ಯಾಲಿ ಬಂದ್ರು ಕೂಡ. ನಂತರ Shri Tirupati Balaji agro trading I P ಒದ ಲಿಸ್ಟಿಂಗ್ ಇವತ್ತಿತ್ತು. ಲಿಸ್ಟಿಂಗ್ ಆಗಿದೆ ನೋಡಬಹುದು. ಇವತ್ತು ಹದಿನಾಲ್ಕು ಪರ್ಸೆಂಟ್ ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಅಂದ್ರೆ ಲಿಸ್ಟಿಂಗ್ ಹನ್ನೊಂದು ಪರ್ಸೆಂಟ್ ಆಯ್ತು. ಆ ನಂತರ ಸ್ವಲ್ಪ ಅಪ್ ಆಗಿ ನಿಯರ್ಲಿ ಹದಿನಾಲ್ಕು ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಅಂತ ದೊಡ್ಡ ಮಟ್ಟದ ಲಾಭವನ್ನೇನು ಕೊಡ್ಲಿಲ್ಲ. ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ನೋಡಿದ್ವಿ, grey market premium around twenty ಮೇಲೇನೆ ಇತ್ತು. ಬಟ್ ಲಿಸ್ಟಿಂಗ್ ಆಗಿದ್ದು ಹನ್ನೊಂದಕ್ಕೆ. ಇದಕ್ಕಾಗಿನೇ ಹೇಳೋದು, ಲಿಸ್ಟಿಂಗ್ ಇಷ್ಟೇ ಆಗುತ್ತೆ ಅನ್ನುವಂತ ಇಂಡಿಕೇಶನ್ ಅನ್ನ ಖಂಡಿತ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಕೊಡೋದಿಲ್ಲ. ಬಟ್ ಒಂದು ಹಿಂಟ್ ಕೊಡುತ್ತೆ ಅಷ್ಟೇ, ಅದರ ಆಸುಪಾಸಲ್ಲಿ ಆಗ್ಬೋದು ಅಂತ. ನಾನು ಯಾಕೆ ಟ್ವೆಂಟಿ ಫೈವ್ ಪರ್ಸೆಂಟ್ ಟಾರ್ಗೆಟ್ ಇಟ್ಕೊಳ್ತೀನಿ ಅಂತ ಅನ್ನೋದಕ್ಕೆ ಕಾರಣ ಇದೆ. ಇದು ನಿಯರ್ಲಿ ಟ್ವೆಂಟಿ ಫೈವ್ ಇತ್ತು, ಅಂದ್ರೆ ಅಬೌಟ್ ಟ್ವೆಂಟಿನೇ ಇತ್ತು. ಬಟ್ ಲಿಸ್ಟ್ ಆಗಿದ್ದು ಹನ್ನೊಂದಕ್ಕೆ. ಆನಂತರ ಸ್ವಲ್ಪ ಅಪ್ ಆಗಿ ಹದಿನಾಲ್ಕು ಪರ್ಸೆಂಟ್ ವರೆಗೂ ಹೋಗಿದೆ ಸ್ಟಾಕ್. ಹಾಗಾಗಿ ಪ್ರೀಮಿಯಂ ಅನ್ನ ಹತ್ತು ಪರ್ಸೆಂಟ್ ಹದಿನೈದು ಪರ್ಸೆಂಟ್ ಆಚೀಚೆನೆ ನಾವು ಲೆಕ್ಕ ಹಾಕ್ಬೇಕಾಗುತ್ತೆ. ಯಾಕಂದ್ರೆ ಲಿಸ್ಟಿಂಗ್ ಅದೇ ರೀತಿ ಇರೋದಿಲ್ಲ ಎಲ್ಲಾ ಸಮಯದಲ್ಲೂ ಕೂಡ. ಓವರ್ ಆಲ್ ಲಾಸ್ ಏನ್ ಮಾಡಿಲ್ಲ, ಪ್ರಾಫಿಟ್ ಅನ್ನೇ ಮಾಡಿದೆ ಇನ್ವೆಸ್ಟರ್ಸ್ಗೆ ಅಂತ ಹೇಳ್ಬೋದು ಇವತ್ತು.
ನಂತರ ಗ್ರಾನ್ಯೂಲ್ಸ್ ಇಂಡಿಯಾ ಇವತ್ತು ನೋಡಬಹುದು, ಹದಿನಾರೂವರೆ ಪರ್ಸೆಂಟ್ ಡೌನ್ ಫಾಲ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇದಕ್ಕೆ ಕಾರಣ U S F D A observations. ನೋಡಬಹುದು, ಆರು ಅಬ್ಸರ್ವೇಷನ್ಸ್ ಅನ್ನ ಇಶ್ಯೂ ಮಾಡಿದೆ. ಅದರಲ್ಲಿ ಎಸ್ಪೆಷಲಿ ಮ್ಯಾನುಫ್ಯಾಕ್ಚರಿಂಗ್ ಗೆ ಸಂಬಂಧಪಟ್ಟಂತೆ, ಕ್ಲೀನ್ಲಿನೆಸ್ ಗೆ ಸಂಬಂಧಪಟ್ಟಂತೆ, ಕ್ವಾಲಿಟಿಗೆ ಸಂಬಂಧಪಟ್ಟಂತೆ ಅಬ್ಸರ್ವೇಷನ್ ಅನ್ನ ರಿಲೀಸ್ ಮಾಡಿದೆ U S F D A. ಹಾಗಾಗಿನೇ ಇವತ್ತು ಗ್ರಾನ್ಯೂಲ್ಸ್ ಇಂಡಿಯಾದಲ್ಲಿ ಸ್ವಲ್ಪ ದೊಡ್ಡ ಮಟ್ಟದ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ ಅಂತಾನೆ ಹೇಳ್ಬೋದು. ಹದಿಮೂರು ಸಾವಿರದ ಆರ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಫಾರ್ಮಾ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತದ್ದು. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಏಯ್ಟಿ ತ್ರೀ ಪರ್ಸೆಂಟ್ ಪಾಸಿಟಿವ್ ಇದೆ. ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಫೋರ್ ಫಿಫ್ಟಿ ಪರ್ಸೆಂಟ್ ಇದೆ. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಜೊತೆಗೆ ಎರಡ್ ಸಾವಿರದ ಇಪ್ಪತ್ತರಿಂದ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇತ್ತು. ಇತ್ತೀಚಿನ ರ್ಯಾಲಿ ಒಳ್ಳೆ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಡೀಸೆಂಟ್ ಇದೆ. ಬಟ್ ಕಂಪನಿ ತನ್ನ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟೀಸ್ ಅನ್ನು ಇಂಪ್ರೂವ್ ಮಾಡ್ಕೊಳ್ಬೇಕಾಗಿದೆ, ಎಸ್ಪೆಷಲಿ ಕ್ವಾಲಿಟಿ ಹಾಗೂ ಹೈಜೀನ್ ವಿಚಾರದಲ್ಲಿ ಕೂಡ. ಇವತ್ತಂತೂ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಸ್ಟಾಕ್ ಅಲ್ಲಿ ಆಗಿದೆ. ನೋಡೋಣ ಮುಂದುವರೆದ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಸುಜ್ಲಾನ್ ಎನರ್ಜಿ ಇವತ್ತು zero point three eight percent down ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಬಟ್ ಕಂಪನಿ ಡೌನ್ ಆಗೋದಕ್ಕೆ ಮುಂಚೆ ಇವತ್ತು ಫಿಫ್ಟಿ ಟೂ ವೀಕ್ ಹೈ ಅನ್ನ ಅಚೀವ್ ಮಾಡಿ ಅನಂತರ ಡೌನ್ ಆಗಿದೆ. ನೋಡಬಹುದು, ಎಂಬತ್ತಾರು ಪಾಯಿಂಟ್ ಸೊನ್ನೆ ನಾಲ್ಕು. ಇವತ್ತಿನ ಹೈ ಕೂಡ ನೋಡಬಹುದು, ಎಂಬತ್ತಾರು ಪಾಯಿಂಟ್ ಸೊನ್ನೆ ನಾಲ್ಕು. ಫಿಫ್ಟಿ ಟೂ ವೀಕ್ ಹೈ ಅನ್ನ ಅಚೀವ್ ಮಾಡಿ ಆನಂತರ ಡೌನ್ ಆಗಿ overall zero point three eight percent down performance ಅನ್ನ ಕೊಟ್ಟಿದೆ. ಈಗಾಗಲೇ ಕಂಪನಿಗೆ ಸಂಬಂಧಪಟ್ಟಂತ ನ್ಯೂಸ್ ಅನ್ನ ಮೊನ್ನೆನೆ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೆ. ನಿನ್ನೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು. ಇವತ್ತು ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ. ನಂತರ ಝೊಮ್ಯಾಟೊ. ಝೊಮ್ಯಾಟೊದಲ್ಲಿ ನೋಡಬಹುದು, more than four percent positive performance stock ಅಲ್ಲಿ ಕಂಡು ಬಂದಿದೆ. ಇದಕ್ಕೆ ಕಾರಣ ಅಗೇನ್ ಯು ಬಿ ಎಸ್ ಅವರು ಬೈ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ. ನೋಡಬಹುದು, ರಿಅಫರ್ಮ್ಸ್ ಬೈ ರೇಟಿಂಗ್. ಇದು ಸ್ಟಾಕ್ ಅಲ್ಲೂ ಕೂಡ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿದೆ. ಮತ್ತೊಮ್ಮೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಇತ್ತೀಚಿನ ದಿನಗಳಲ್ಲಿ ಕೊಡ್ತಾ ಇದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಝೊಮ್ಯಾಟೊನ. ನಂತರ ಸಿಇ ಇನ್ಫೋ ಸಿಸ್ಟಮ್ಸ್ ಕೂಡ ಇವತ್ತು ಸುದ್ದಿಯಲ್ಲಿತ್ತು. ಕಾರಣ ಕಂಪನಿ ಝೂಮ್ ಕಾರ್ ಜೊತೆ ಒಪ್ಪಂದವನ್ನು ಮಾಡ್ಕೊಂಡಿದೆ. ಆ ಕಾರಣಕ್ಕಾಗಿ ನಿಮಗೆ ಗೊತ್ತಿದೆ ಅಂದ್ಕೊಳ್ತೀನಿ, ಈ ಕಂಪನಿ ಮ್ಯಾಪಿಂಗ್ ಸರ್ವಿಸಸ್ ಅನ್ನು ಪ್ರೊವೈಡ್ ಮಾಡುವಂತ ಕಂಪನಿ. ಲೋಗೋ ನೋಡಬಹುದು, ಮ್ಯಾಪ್ ಮೈ ಇಂಡಿಯಾ. ಝೂಮ್ ಕಾರ್ ಜೊತೆ ಒಪ್ಪಂದವನ್ನು ಮಾಡ್ಕೊಂಡಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿ. ಓವರ್ ಆಲ್ ಸ್ಟಾಕ್ ಅಲ್ಲೂ ಕೂಡ one point two seven percent positive performance ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ವರುಣ್ ಬೆವರೇಜಸ್ ಇವತ್ತು ಸ್ಟಾಕ್ ಸ್ಪ್ಲಿಟ್ ಎಕ್ಸ್ ಡೇಟ್ ಇತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ನಾನು ಮಿಸ್ ಮಾಡಿದೆ, ಕವರ್ ಮಾಡಿರಲಿಲ್ಲ. ಇವತ್ತು ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗಿದೆ. ಅದಕ್ಕಾಗಿ ಇನ್ ಕೇಸ್ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಸ್ಟಾಕ್ ಇದ್ರೆ ಟೆನ್ಷನ್ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಸೊ ಒನ್ಸ್ ಅಡಿಷನಲ್ ಶೇರ್ಗಳು ನಿಮ್ಮ ಡಿಮ್ಯಾಟ್ ಅಕೌಂಟ್ಗೆ ಕ್ರೆಡಿಟ್ ಆದ್ಮೇಲೆ ಆ ಪ್ರೈಸ್ ಕೂಡ ಅಡ್ಜಸ್ಟ್ ಆಗುತ್ತೆ. ಅಲ್ಲಿವರೆಗೂ ಸ್ವಲ್ಪ ನೆಗೆಟಿವ್ ಅಲ್ಲಿ ತೋರಿಸ್ತಿರ್ಬೋದು. ಅದಕ್ಕಾಗಿ ಟೆನ್ಷನ್ ಮಾಡ್ಕೊಳ್ಳುವಂತ ಅವಶ್ಯಕತೆ ಖಂಡಿತ ಇಲ್ಲ. ಆನಂತರ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. Three point four percent positive performance ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಜೊತೆಗೆ ಸ್ಟಾಕ್ ಪ್ರೈಸ್ ಜಾಸ್ತಿ ಅಂತಿದ್ದರು ಈಗ ಆರ್ನೂರ ರೇಂಜ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಇತ್ತೀಚಿನ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ನಾವು ನೋಡಿದ್ರೆ, ಲಾಸ್ಟ್ ಸಿಕ್ಸ್ ಮಂತ್ಸ್ ಅಲ್ಲಿ ಸೇಮ್ ರೇಂಜ್ ಅಲ್ಲಿ ಇದೆ. ಇತ್ತೀಚಿನ ಒಂದಷ್ಟು ರ್ಯಾಲಿ ಸ್ಟಾಕ್ ಅನ್ನು ಹದಿನಾಲ್ಕು ಪರ್ಸೆಂಟ್ ಅಪ್ಗೆ ತಗೊಂಡೋಗಿದೆ. ಖಂಡಿತ ಸ್ಟಡಿ ಮಾಡಬಹುದು. ಆಲ್ಮೋಸ್ಟ್ ಕನ್ಸಾಲಿಡೇಷನ್ ಫೇಸ್ ಅಂತಾನೆ ಹೇಳ್ಬೋದು ಸ್ಟಾಕ್ ನ ಪರ್ಫಾರ್ಮೆನ್ಸ್ ಲಾಸ್ಟ್ ಸಿಕ್ಸ್ ಮಂತ್ಸ್ ಅಲ್ಲಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸೆವೆಂಟಿ ಸಿಕ್ಸ್ ಪರ್ಸೆಂಟ್ ಇದೆ. ಆಲ್ಮೋಸ್ಟ್ ಇಲ್ಲಿಂದ ಕೂಡ ಫೆಬ್ರವರಿ ಹೈ ಇಂದ ಕೂಡ ಸೇಮ್ ರೇಂಜ್ ಅಲ್ಲೇ ಇದೆ. ಚೆಕ್ ಮಾಡೋದು ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಈ ತರದ ಸಮಯ ಖಂಡಿತ ಗುಡ್ ಟೈಮ್ ಅಂತಾನೆ ಹೇಳ್ಬೋದು ಸ್ಟಾಕ್ ಗಳನ್ನ ಸ್ಟಡಿ ಮಾಡಿ ಡಿಸೈಡ್ ಮಾಡ್ಲಿಕ್ಕೆ. ಬಟ್ ಯೂಶುವಲಿ ರಿಟೇಲ್ ಇನ್ವೆಸ್ಟರ್ಸ್ ಯಾವಾಗ ಬರ್ತಾರೆ ಅಂತಂದ್ರೆ ಈ ರೀತಿ ರ್ಯಾಲಿ ಬಂದಾಗ. ಯಾವಾಗ ಕಂಟಿನ್ಯೂಸ್ ರ್ಯಾಲಿ ಬರ್ತಾ ಇರುತ್ತೋ ಆಗ ಬೈ ಮಾಡ್ತಾರೆ.
ಆನಂತರ ಸ್ಟಾಕ್ಗಳಲ್ಲಿ ಈ ರೀತಿ ಕರೆಕ್ಷನ್ ಕೂಡ ಬರುತ್ತೆ, ಐದು ಪರ್ಸೆಂಟ್, ಹತ್ತು ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್ ವರೆಗೂ. ಅದನ್ನ ನೋಡಿ ಎಕ್ಸಿಟ್ ಕೂಡ ಆಗ್ತಾರೆ. ಹಿಂಗ್ ಮಾಡಿನೇ ತುಂಬಾ ಜನ ರಿಟೇಲ್ ಇನ್ವೆಸ್ಟರ್ಸ್ ಲಾಸ್ ಮಾಡ್ಕೊಳ್ತಾರೆ. ಸೊ ನೀವು ಆ ಕೆಟಗರಿಗೆ ಸೇರ್ಕೊಳಕ್ ಹೋಗ್ಬೇಡಿ. ಕಂಪನಿ ಆಲ್ಮೋಸ್ಟ್ ಆರು ತಿಂಗಳಿಂದ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇದೆ. ಸ್ಟಡಿ ಮಾಡಿ ನಿಮ್ಗೆ ಈ ಕಂಪನಿ ಒಳ್ಳೆ ರಿಟರ್ನ್ಸ್ ಕೊಡಬಹುದು ಅನ್ಸಿದ್ರೆ, ಈ ಕಂಪನಿಯ ಬಿಸ್ನೆಸ್ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳಿಬಹುದು ಅನ್ಸಿದ್ರೆ ಡಿಸಿಷನ್ ತಗೊಳ್ಳಿ, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು. ನಂತರ ಕಲ್ಪತರು ಪ್ರಾಜೆಕ್ಟ್ಸ್ ಇವತ್ತು ಒನ್ ಪರ್ಸೆಂಟ್ ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ನ್ಯೂಸ್ ಬಂದಿದೆ. ಕಂಪನಿಗೆ ಎರಡ್ ಸಾವಿರದ ಏಳ್ನೂರ ಎಪ್ಪತ್ನಾಲ್ಕು ಕೋಟಿ ಆರ್ಡರ್ ಸಿಕ್ಕಿದೆ. ಆ ಒಂದು ನ್ಯೂಸ್ ಬಂದಿತ್ತು. ಬಟ್ ಸ್ಟಾಕ್ ಅಲ್ಲಿ ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ಆಗಿಲ್ಲ. But more than one percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ ಆರ್ ಇ ಸಿ ಲಿಮಿಟೆಡ್ ಇವತ್ತು ನಿಯರ್ಲಿ ಟೂ ಪರ್ಸೆಂಟ್ ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ಕಂಪನಿಯ ಮ್ಯಾನೇಜ್ಮೆಂಟ್ ತಮ್ಮ ಇಂಟರ್ವ್ಯೂ ನಲ್ಲಿ ಒಳ್ಳೊಳ್ಳೆ ಪಾಯಿಂಟ್ಸ್ ಅನ್ನ ರೈಸ್ ಮಾಡಿದ್ದಾರೆ. ಹತ್ತು ಲಕ್ಷ ಕೋಟಿವರೆಗೂ ಎ ಎಂ ರೈಸ್ ಮಾಡುವಂತ ಪ್ಲಾನ್ ಅನ್ನು ಹೇಳಿದ್ದಾರೆ. ಹಾಗೆ net N P A zero ಮಾಡುವಂತ ಮಾತನಾಡಿದ್ದಾರೆ. So ಸಾಕಷ್ಟು ಪಾಸಿಟಿವ್ ಮಾತುಗಳನ್ನ ಅವರು ಹೇಳಿದ್ದಾರೆ. ಓವರ್ ಆಲ್ ಸ್ಟಾಕ್ ಅಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಇವತ್ತು ಸಿಕ್ಕಿದೆ. ನಂತರ ಥರ್ಮ್ಯಾಕ್ಸ್ ಲಿಮಿಟೆಡ್ ಇವತ್ತು ನೋಡಬಹುದು, ಫೋರ್ ಪರ್ಸೆಂಟ್ ರ್ಯಾಲಿ ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಈ ಕಂಪನಿ ಬಗ್ಗೆ ನಾನು ಈ ಹಿಂದೆ ಕೂಡ ಕವರ್ ಮಾಡಿದ್ದೀನಿ. ಎಸ್ಪೆಷಲಿ ವಾಟರ್ ಟ್ರೀಟ್ಮೆಂಟ್ ಸೆಗ್ಮೆಂಟ್ ನ ಬಗ್ಗೆ ಕವರ್ ಮಾಡುವಂತಹ ಸಮಯದಲ್ಲಿ ಈ ಸ್ಟಾಕ್ ಅನ್ನ ಈ ಹಿಂದೆ ಕವರ್ ಮಾಡಿದ್ದೀನಿ. ಈ ಕಂಪನಿ ಬಗ್ಗೆ ಇವತ್ತು ಒಂದು ಬ್ರೇಕಿಂಗ್ ನ್ಯೂಸ್ ಬಂದಿತ್ತು, ಎಸ್ಪೆಷಲಿ ಗ್ರೀನ್ ಹೈಡ್ರೋಜನ್ ಗೆ ಸಂಬಂಧಪಟ್ಟಂತೆ. ಕಂಪನಿ ಗ್ರೀನ್ ಹೈಡ್ರೋಜನ್ ಗೆ ಸಂಬಂಧಪಟ್ಟಂತೆ, ಎಸ್ಪೆಷಲಿ ಗ್ರೀನ್ ಹೈಡ್ರೋಜನ್ ಪ್ರೊಡಕ್ಷನ್ ಗೆ ಸಂಬಂಧಪಟ್ಟಂತೆ ಒಂದು ಎಂ ಒ ಎ ಮಾಡ್ಕೊಂಡಿದೆ ಸಿರಸ್ ಕಂಪನಿ ಜೊತೆ. ಆ ಕಾರಣದಿಂದ ಸುದ್ದಿಯಲ್ಲಿತ್ತು. ಸೊ ಮುಂದಿನ ದಿನಗಳಲ್ಲಿ ಕಂಪನಿ ಹೈಡ್ರೋಜನ್ ಅನ್ನ ಇಂಡಸ್ಟ್ರಿಯಲ್ ಕಸ್ಟಮರ್ಸ್ಗೆ ಪ್ರೊವೈಡ್ ಮಾಡುವಂತ ಕೆಲಸ ಮಾಡುತ್ತೆ. ಇಂಟ್ರೆಸ್ಟ್ ಇರೋ ಕಂಪನಿ ಬಗ್ಗೆ ಸ್ಟಡಿ ಮಾಡಬಹುದು. ಐವತ್ತೆರಡು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. Last one year performance ನೋಡಿದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಅರವತ್ನಾಲ್ಕು ಪರ್ಸೆಂಟ್. ಜೊತೆಗೆ ನೋಡಬಹುದು, ಜೂನ್ ಇಂದ ಕೂಡ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಇದೆ, ಅರೌಂಡ್ ಹದಿನೇಳು ಪರ್ಸೆಂಟ್ ಈಗ ಕಾಣ್ತಿದೆ. ಲೋಗೆ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು, ಟ್ವೆಂಟಿ ಫೈವ್ ಪರ್ಸೆಂಟ್ ವರೆಗೂ ಡೌನ್ ಕೂಡ ಆಗಿತ್ತು ಈ ಸ್ಟಾಕ್. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು, ಮುನ್ನೂರ ಐವತ್ತು ಪರ್ಸೆಂಟ್ ಪಾಸಿಟಿವ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಇರಬೇಕಿದ್ರೆ ಸ್ಟಡಿ ಮಾಡಬಹುದು ಥರ್ಮ್ಯಾಕ್ಸ್ ಲಿಮಿಟೆಡ್ ಅನ್ನ. ನಂತರ H P L electric power ಇವತ್ತು ನಾಲ್ಕೂವರೆ ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ. ಎಸ್ಪೆಷಲಿ ಕೊನೆ ಮೂಮೆಂಟ್ ಅಲ್ಲಿ ಈ ಸ್ಟಾಕ್ ಅಲ್ಲಿ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ಕಂಪನಿಗೆ ನೂರ ನಲವತ್ತು ಕೋಟಿ ಆರ್ಡರ್ ಸಿಕ್ಕಿದೆ. Smart meter and conventional meter supply ಮಾಡುವಂತ ಆರ್ಡರ್ ಇದು. ಸೊ ನಾನು ಈ ಹಿಂದೆ ಎಸ್ಪೆಷಲಿ ಟೂ ವೀಕ್ಸ್ ಬಿಫೋರ್ ಅನ್ಸುತ್ತೆ ವಿಡಿಯೋ ಕವರ್ ಮಾಡಿದ್ದೀನಿ ಸ್ಮಾರ್ಟ್ ಮೀಟರ್ಸ್ಗೆ ಸಂಬಂಧಪಟ್ಟಂತ ಸ್ಟಾಕ್ ಗಳನ್ನ. ಆ ವಿಡಿಯೋದಲ್ಲೂ ಕೂಡ ಕವರ್ ಮಾಡಿದ್ದೆ, ನೋಡಿದ್ರೆ ನಿಮಗೆ ಗೊತ್ತಿರುತ್ತೆ ಈ ಕಂಪನಿ ಬಗ್ಗೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. ಸ್ಮಾರ್ಟ್ ಮೀಟರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ company H P L electric power. ನಂತರ ಇಂಡಿಯನ್ ಹೋಟೆಲ್ಸ್ ಕಂಪನಿ, ಟಾಟಾ ಗ್ರೂಪ್ ನ ತಾಜ್ ಹೋಟೆಲ್ಸ್ ಕಂಪನಿ ಇವತ್ತು one point eight nine percent positive performance ಬಂದಿದೆ. ಜೊತೆಗೆ ಈ company for the first time ಒಂದು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಅನ್ನ ಟಚ್ ಮಾಡಿ ಬಂದಿದೆ. ಏನು ಹೈಗೆ ಹೋಗಿತ್ತು, ಆಗ ಒಂದು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಅನ್ನ ಟಚ್ ಮಾಡಿತ್ತು. ಸೊ ನಂತರ ಸ್ವಲ್ಪ ಡೌನ್ ಆಗಿರೋದ್ರಿಂದ ninety nine point eight six thousand crore market cap ನೋಡ್ಲಿಕ್ಕೆ ಸಿಗ್ತಾ ಇದೆ. ಫಾರ್ the first time ಒಂದು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಅನ್ನ ಟಚ್ ಮಾಡಿದೆ ಕಂಪನಿ. ನಂತರ ಕೇನ್ಸ್ ಟೆಕ್ನಾಲಜಿ ಇವತ್ತು ಟೆನ್ ಪರ್ಸೆಂಟ್ ರ್ಯಾಲಿ ಕೇನ್ಸ್ ಟೆಕ್ನಾಲಜೀಸ್ ಅಲ್ಲಿ ಕಂಡು ಬಂದಿದೆ. ಸೊ ನಿಮಗೆ ಗೊತ್ತಿದೆ, ನಿನ್ನೆ ನರೇಂದ್ರ ಮೋದಿ ಅವರು ಒಂದು ಬಿಗ್ ಟಾರ್ಗೆಟ್ ಅನ್ನ ಕೊಟ್ಟಿದ್ದಾರೆ ಸೆಮಿಕಂಡಕ್ಟರ್ ಗೆ ಸಂಬಂಧಪಟ್ಟಂತೆ ಸೆಮಿಕಂಡಕ್ಟರ್ ಕಾನ್ಫರೆನ್ಸ್ ಅಲ್ಲಿ. ಹಾಗಾಗಿ ಸ್ಟಾಕ್ ಅಲ್ಲಿ ಪಾಸಿಟಿವ್ ಇಂಪ್ಯಾಕ್ಟ್ ಇವತ್ತು ಚೆನ್ನಾಗಿ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು, India semiconductor boom, the stocks could be your best pick.
Kaynes Tech rallies thirteen percent on Nomura's buy call and P M Modi upbeat E M S growth. Nomura buy rating ಅನ್ನು ಕೂಡ ಕೊಟ್ಟಿದ್ದಾರೆ. ಜೊತೆಗೆ ಮೋದಿ ಅವರ ಸ್ಟೇಟ್ಮೆಂಟ್ ಕೂಡ ಇದಕ್ಕೆ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನು ಮಾಡಿದೆ ಅಂತ ಹೇಳ್ಬೋದು. ಹಾಗಾಗಿ ಟೆನ್ ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಹಾಗೆ ನಮ್ಮ ಹೊಸ ಚಾನಲ್ ಲಿಂಕ್ ಅನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಪಿನ್ ಮಾಡಿರ್ತೀನಿ, ಒಂದ್ಸಲ ನೋಡಬಹುದು. ಹಾಗೆ ಇಂಟ್ರೆಸ್ಟ್ ಇರೋರು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.